ನಮಸ್ಕಾರ ಗೆಳೆಯರೇ, ಮರುಭೂಮಿಯ ಮರಳಿನಲ್ಲಿ ಅಡಗಿರುವ ಭಾರತದ ಈ ಮಹಾಸ್ತ್ರವು ಮುಂಬರುವ ದಿನಗಳಲ್ಲಿ ಇಡೀ ಪ್ರಪಂಚದ ಇಂಧನದ ಸಮೀಕರಣವನ್ನೇ ಬದಲಾಯಿಸಲಿದ್ದು, ಭಾರತದ ಭೂಮಿಯನ್ನು ಸೀಳಿ ಹೊರಬರಲಿದೆ. ಭಾರತದ ಈ ಬಿಳಿ ವಜ್ರ ಇಡೀ ಜಗತ್ತು ಭಾರತದ ಶಕ್ತಿಯನ್ನು ಅನುಭವಿಸುವಂತೆ ಮಾಡುವಂತಹ ಭಾರತದ ಒಂದು ಟ್ರಂಪ್ ಕಾರ್ಡ್ ಅಂತಾನೆ ಹೇಳಬಹುದು. ಯಾಕಂದ್ರೆ ಇದರಿಂದ ಇನ್ಮುಂದೆ ಕಲ್ಲಿದ್ದಲು ಅಥವಾ ಪೆಟ್ರೋಲ್ನ ಅಗತ್ಯ ಬೀಳುವುದಿಲ್ಲ. ಕೇವಲ ಒಂದು ಹಿಡಿಯಷ್ಟು ಈ ಅದ್ಭುತ ಕಲ್ಲಿದ್ರೆ 20 ವರ್ಷಗಳವರೆಗೆ ಪ್ರತಿ ಮನೆಯೂ ಬೆಳಗಲಿದೆ. ಇದರ ಶಕ್ತಿ ಎಷ್ಟಿದೆ ಅಂದ್ರೆ, ಇದನ್ನ ನೋಡಿ ಈ ಚೀನಾ ಮತ್ತು ಪಾಕಿಸ್ತಾನ ಈಗಾಗಲೇ ಭಯಗೊಂಡಿವೆ. ಹಲವು ದಶಕಗಳಿಂದ ಭಾರತದ ಕಣ್ಣುಗಳು ಈ ರಹಸ್ಯಮಯ ಖಜಾನೆಯ ಮೇಲಿತ್ತು. ಹಾಗೂ ಇನ್ಮುಂದೆ ಇಂಧನಕ್ಕಾಗಿ ನಾವು ಯಾರ ಮೇಲೂ ಅವಲಂಬಿತರಾಗಿರಬೇಕಿಲ್ಲ. ಇದು ನಮ್ಮ ವಿಶಾಲವಾದ ಸಮುದ್ರ ತೀರದ ಮರಳಿನಲ್ಲಿ ಶತಮಾನಗಳಿಂದ ಅಡಗಿರುವ ಬಿಳಿ ವಜ್ರದ ಕಥೆ. ವಿಜ್ಞಾನದ ಭಾಷೆಯಲ್ಲಿ ಇದಕ್ಕೆ ಥೋರಿಯಂ ಅಂತ ಕರೆಯುತ್ತಾರೆ. ಗೆಳೆಯರೇ, ಇತ್ತೀಚೆಗೆ ಅಮೆರಿಕದ ಒಂದು ಪ್ರಯೋಗಾಲಯದಿಂದ ಬಂದ ಈ ಸುದ್ದಿ ಈ ನಿಧಿಯ ಬಾಗಿಲು ತೆರೆಯುವ ಮಾಸ್ಟರ್ ಕೀಯನ್ನ ನೇರವಾಗಿ ಭಾರತದ ಕೈಯಲ್ಲಿಟ್ಟಿದೆ. ಅದಕ್ಕಾಗಿ ಇದನ್ನು ಭಾರತದ ಮಹಾಶಕ್ತಿಯ ಘೋಷಣೆ ಅಂತ ಕರೆಯಲಾಗುತ್ತಿದ್ದು, ಇದರ ಪ್ರತಿಧ್ವನಿ ಬೀಜಿಂಗ್ನಿಂದ ಹಿಡಿದು ಇಸ್ಲಾಮಾಬಾದ್ನ ಅಧಿಕಾರದ ಹಾದಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಗೆಳೆಯರೇ, ಇದೊಂದು ಇಂಧನದ ಮೂಲ ಆಗಿದ್ದು, ಇದು ಶಬ್ದ ಮಾಡುವುದಿಲ್ಲ ಅಥವಾ ಮಾಲಿನ್ಯವನ್ನು ಕೂಡ ಹರಡಿಸುವುದಿಲ್ಲ. ಆದರೆ ಇದು ತನ್ನ ಶಕ್ತಿಯಿಂದಲೇ ಜಗತ್ತಿನ ಅತಿ ದೊಡ್ಡ ತೈಲ ಮತ್ತು ಗ್ಯಾಸ್ ಭಂಡಾರಗಳನ್ನು ಸೋಲಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗಿದ್ರೆ ಈ ಥೋರಿಯಂ ಅಂದ್ರೇನು? ಅಮೆರಿಕಾದಲ್ಲಿ ಇಡೀ ಆಟವನ್ನು ಭಾರತದ ಪರವಾಗಿ ತಿರುಗಿಸುವಂತಹದ್ದೇನಾಯಿತು? ಹಾಗೂ ಈ ಅನಾಮಧೇಯ ಲೋಹವು ಈ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಒಂದು ಅಂತ್ಯವಿಲ್ಲದ ದುಸ್ವಪ್ನವಾಗುವುದು ಹೇಗೆ? ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡಿಟೇಲ್ ಆಗಿ ಚರ್ಚೆ ಮಾಡೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಕೊನೆವರೆಗೂ ನೋಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡುತ್ತಾ ಹೈಪ್ ಮಾಡುವುದನ್ನ ಮರೆಯದಿರಿ. ಆಕ್ಚುಲಿ ಗೆಳೆಯರೆ, ಈ ಕಥೆಯ ಸ್ಕ್ರಿಪ್ಟ್ ಅಮೆರಿಕಾದ ಆರ್ಗೋನ್ ನ್ಯಾಷನಲ್ ಲ್ಯಾಬೊರೇಟರಿಯಲ್ಲಿ ಬರೆಯಲ್ಪಟ್ಟಿದೆ. ಅಲ್ಲಿ ಕ್ಲೀನ್ ಥೋರ್ ಎನರ್ಜಿ ಅನ್ನೋ ಕಂಪನಿಯು ಭಾರತದ ಮಹಾನ್ ವಿಜ್ಞಾನಿಗಳು ಹಲವು ವರ್ಷಗಳಿಂದ ಕನಸು ಕಂಡಿದ್ದನ್ನ ಸಾಧಿಸಿದೆ. ಈ ಕಂಪನಿಯು ಥೋರಿಯಂ ಅನ್ನ ಒಂದು ಅಭೂತಪೂರ್ವ ಪರಮಾಣು ಇಂಧನವಾಗಿ ಪರಿವರ್ತಿಸಿದೆ ಹಾಗೂ ಅದು ಇಂಧನ ಉತ್ಪಾದನೆಯ ಎಲ್ಲ ವಿಶ್ವ ದಾಖಲೆಗಳನ್ನ ಮುರಿದಿದೆ. ಸೈಂಟಿಫಿಕ್ ಟರ್ಮ್ ಅಲ್ಲಿ ಹೇಳುವುದಾದ್ರೆ ಇದನ್ನ 45 gigawatt per day metric ton burn off level ಅಂತ ಕರೆಯುತ್ತಾರೆ. ಗೆಳೆಯರೆ, ನಿಮಗೆ ಇದು ಕೇಳುವುದಕ್ಕಾಗಿ ಸ್ವಲ್ಪ ಕಾಂಪ್ಲಿಕೇಟೆಡ್ ಅನಿಸಬಹುದು. ಸೊ ಅದಕ್ಕಾಗಿ ಇದನ್ನ ಬಹಳ ಈಸಿಯಾಗಿ ಅರ್ಥ ಮಾಡಿಕೊಳ್ಳೋಣ. ಗೆಳೆಯರೆ, ಒಮ್ಮೆ ನೀವೇ ಕಲ್ಪಿಸಿಕೊಳ್ಳಿ, ನಿಮ್ಮ ಮೊಬೈಲ್ ಒಮ್ಮೆ ಚಾರ್ಜ್ ಮಾಡಿದರೆ ಅದು 24 ಗಂಟೆ ನಡೀತದೆ. ಆದರೆ ಒಂದು ಹೊಸ ಬ್ಯಾಟರಿ ಟೆಕ್ನಾಲಜಿ ಬಂದು ನಿಮ್ಮ ಮೊಬೈಲ್ ಒಮ್ಮೆ ಚಾರ್ಜ್ ಮಾಡಿದಾಗ ಅದು ಇಡೀ 30 ದಿನ ನಡೆಯುವಂತೆ ಮಾಡಿದರೆ ಹೇಗಿರ್ತದೆ? ಹಾಗೂ ಇದೇ ಅದ್ಭುತ ಅಮೆರಿಕಾದ ಪ್ರಯೋಗಾಲಯದಲ್ಲಿ ಥೋರಿಯಂ ಜೊತೆ ನಡೆದಿದೆ. ಅವರು ಥೋರಿಯಂ ಅನ್ನ ಅತ್ಯಂತ ಸಣ್ಣ ಪ್ರಮಾಣದಿಂದ ದೀರ್ಘಕಾಲದವರೆಗೆ ಮತ್ತು ಸುರಕ್ಷಿತವಾಗಿ ವಿದ್ಯುತ್ ಉತ್ಪಾದಿಸಬಹುದು ಅಂತ ಸಾಬೀತುಪಡಿಸಿದ್ದಾರೆ. ಹಾಗೇನೆ ಸುದ್ದಿ ಹೊರಬಿದ್ದ ಕೂಡಲೇ ಭಾರತದ ಪರಮಾಣು ಇಂಧನ ಆಯೋಗದ ಮಾಜಿ ಅಧ್ಯಕ್ಷರಾದ ಶ್ರೀ ಅನಿಲ್ ಕಾಕೋಡ್ಕರ್ ಅವರು ಟ್ವೀಟ್ ಮಾಡಿ ಈ ಸಾಧನೆಯನ್ನ ಶ್ಲಾಘಿಸಿದರು. ಈ ಯಶಸ್ಸು ಥೋರಿಯಂ ಆಧಾರಿತ ಸ್ಮಾಲ್ ಮಾಡ್ಯುಲರ್ ನ್ಯೂಕ್ಲಿಯರ್ ರಿಯಾಕ್ಟರ್ಗಳು ಅಂದ್ರೆ SMRS ಕೇವಲ ಒಂದು ಕಲ್ಪನೆಯಾಗಿ ಉಳಿಯದೆ ವಾಸ್ತವವಾಗಿ ಬದಲಾಗಿದೆ ಅಂತ ಅವರು ಹೇಳಿದರು. ಆದ್ರೆ ಈಗ ಪ್ರಶ್ನೆ ಏನಂದ್ರೆ, ಅಮೆರಿಕಾದ ಈ ಸಂಶೋಧನೆಯಿಂದ ಭಾರತ ಯಾಕೆ ಇಷ್ಟೊಂದು ಉತ್ಸುಕವಾಗಿದೆ?
ಗೆಳೆಯರೇ, ಇಲ್ಲಿ ತಂತ್ರಜ್ಞಾನವನ್ನ ಅಮೆರಿಕ ಅಭಿವೃದ್ಧಿಪಡಿಸಿರಬಹುದು, ಆದರೆ ನಿಜವಾದ ಆಟದ ದೊಡ್ಡ ಆಟಗಾರ ಮತ್ತು ದೊಡ್ಡ ಸಂಪತ್ತು ಇರುವುದು ಭಾರತದ ಹತ್ತಿರ. ಹೌದು, ಇಡೀ ಪ್ರಪಂಚದ ಅತಿ ದೊಡ್ಡ ಮತ್ತು ಉತ್ತಮ ಗುಣಮಟ್ಟದ ಥೋರಿಯಂ ಭಂಡಾರ ನಮ್ಮ ಹತ್ತಿರ ಇದೆ. ವಿಶೇಷವಾಗಿ ಕೇರಳ, ತಮಿಳುನಾಡು ಮತ್ತು ಒಡಿಶಾದ ಸಮುದ್ರ ತೀರದ ಮರಳಿನಲ್ಲಿ ಇಡೀ ಪ್ರಪಂಚದ ಸುಮಾರು 25% ಥೋರಿಯಂ ಕೇವಲ ಭಾರತದ ಸಂಪತ್ತು. ಹಾಗೇನೆ ಈ ಸಂಪತ್ತನ್ನ ನಾವು ದಶಕಗಳಿಂದ ನೋಡ್ತಾನೆ ಬಂದಿದ್ದೆವು. ಆದ್ರೆ ಈಗ ತಂತ್ರಜ್ಞಾನ ನಮ್ಮ ಬಾಗಿಲು ತಟ್ಟುತ್ತಿದ್ದು ಇದು ಭಾರತಕ್ಕೆ ಒಂದು ಜಾಕ್ಪಾಟ್ ಇದ್ದಂತೆ. ಯಾಕಂದ್ರೆ ನಮ್ಮ ಬಳಿ ಯುರೇನಿಯಂನ ತೀವ್ರ ಕೊರತೆ ಇದೆ ಮತ್ತು ಅದನ್ನ ನಾವು ವಿದೇಶಗಳಿಂದ ಹೆಚ್ಚಿನ ಬೆಲೆಗೆ ಆಮದು ಮಾಡಿಕೊಳ್ಳಬೇಕಾಗಿದೆ. ಆದ್ರೆ ಥೋರಿಯಂ ನಮ್ಮದೇ ಸ್ವದೇಶಿ ಇಂಧನ ಹಾಗೂ ಇದು ಭಾರತವು ಇಂಧನ ಕ್ಷೇತ್ರದಲ್ಲಿ ಸ್ವಾವಲಂಬಿಯಾಗಿ 2047ರ ಹೊತ್ತಿಗೆ 100 ಗಿಗಾವ್ಯಾಟ್ ಪರಮಾಣು ಇಂಧನ ಉತ್ಪಾದನೆಯ ಗುರಿ ತಲುಪುವುದಕ್ಕಾಗಿ ಒಂದು ಅವಕಾಶವಾಗಿದೆ. ಅದಕ್ಕಾಗಿ ಇದನ್ನು ಕೇವಲ ವೈಜ್ಞಾನಿಕ ಸಾಧನೆ ಅಂತ ಪರಿಗಣಿಸದೆ ಭಾರತದ ಆರ್ಥಿಕ ಮತ್ತು ಸ್ಟ್ರಾಟಜಿಕ್ ಭವಿಷ್ಯದ ರಾಕೆಟ್ ಅಂತ ಪರಿಗಣಿಸಲಾಗಿದೆ. ಇದು ಭಾರತವನ್ನು ಎಂಥ ಎತ್ತರಕ್ಕೆ ಕೊಂಡೊಯ್ಯಲಿದೆ ಅಂದ್ರೆ ಅಲ್ಲಿ ನಮ್ಮೊಂದಿಗೆ ಸ್ಪರ್ಧಿಸುವುದು ಯಾರಿಗೂ ಸುಲಭವಲ್ಲ. ಆದ್ರೆ ಗೆಳೆಯರೆ, ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಬರ್ತಾ ಇರಬಹುದು, ಈ ಥೋರಿಯಂ ಅನ್ನೋದು ಯಾವ ಹಕ್ಕಿ ಹೆಸರು ಮತ್ತು ಜಗತ್ತು ಇದನ್ನ ಇದುವರೆಗೂ ಯಾಕೆ ಬಳಸಿಲ್ಲ ಅಂತ. ಸೊ ನೋಡಿ ಗೆಳೆಯರೆ, ಆಕ್ಚುಲಿ ಥೋರಿಯಂ ಒಂದು ನೈಸರ್ಗಿಕವಾಗಿ ದೊರೆಯುವ ದುರ್ಬಲ ರೇಡಿಯೋ ಆಕ್ಟಿವ್ ಎಲಿಮೆಂಟ್ ಆಗಿದೆ. ಇದು ಆಸ್ it is ಬೆಳ್ಳಿಯಂತೆ ಹೊಳೆಯುತ್ತದೆ ಹಾಗೂ ಇದನ್ನು 1828ರಲ್ಲಿ ಕಂಡುಹಿಡಿಯಲಾಗಿತ್ತು ಮತ್ತು ಇದಕ್ಕೆ ನಾರ್ಸ್ ಮಿಥಾಲಜಿಯ ಥಂಡರ್ ಅಂಡ್ ಲೈಟ್ನಿಂಗ್ ನ ದೇವರಾದ ಥಾರ್ನ ಹೆಸರಿಡಲಾಗಿದೆ. ಭೂಮಿಯ ಹೊರಪದರದಲ್ಲಿ ಇದು ಯುರೇನಿಯಂಗಿಂತ 3ರಿಂದ 4 ಪಟ್ಟು ಹೆಚ್ಚು ಕಂಡುಬರುತ್ತದೆ. ಆದರೆ ಇಲ್ಲಿ ಸಮಸ್ಯೆ ಏನಂದ್ರೆ ಥೋರಿಯಂ ನೇರವಾಗಿ ವಿದ್ಯುತ್ತನ್ನ ಉತ್ಪಾದಿಸುವುದಿಲ್ಲ. ನೀವು ಇದನ್ನ ಒಂದು ಹಸಿ ವಜ್ರದಂತೆ ಅಂತ ಅಂದ್ಕೊಳ್ಳಿ, ಅದನ್ನ ಕತ್ತರಿಸಿ ಹೊಳಪು ಕೊಡಬೇಕಾಗ್ತದೆ. ಅದೇ ರೀತಿಯಲ್ಲಿ ಥೋರಿಯಂ ಅನ್ನ ನ್ಯೂಕ್ಲಿಯರ್ ರಿಯಾಕ್ಟರ್ನಲ್ಲಿ ನ್ಯೂಟ್ರಾನ್ಗಳ ಸಹಾಯದಿಂದ ಯುರೇನಿಯಂ 233 ಆಗಿ ಪರಿವರ್ತಿಸಬೇಕು. ನಂತರನೇ ಈ ಯುರೇನಿಯಂ ವಿದ್ಯುತ್ತನ್ನ ಉತ್ಪಾದಿಸುತ್ತದೆ. ಹಾಗೂ ಈ ಪ್ರಕ್ರಿಯೆ ದುಬಾರಿ ಮತ್ತು ಕಷ್ಟಕರವಾಗಿದೆ. ಆದ್ದರಿಂದಲೇ ಹೆಚ್ಚಿನ ದೇಶಗಳು ಇಲ್ಲಿ ಸುಲಭವಾದ ಮಾರ್ಗವನ್ನು ಆರಿಸಿಕೊಂಡು ಯುರೇನಿಯಂ ಮೇಲೆ ಅವಲಂಬಿತವಾದವು. ಜೊತೆಗೇನೆ 20ನೇ ಶತಮಾನದ ಕೊನೆಯಲ್ಲಿ ಕೆಲವು ತಪ್ಪು ಕಲ್ಪನೆಗಳು ಮತ್ತು ರೇಡಿಯೋ ಆಕ್ಟಿವಿಟಿಯ ಭಯದಿಂದ ಥೋರಿಯಂ ಸಂಶೋಧನೆಯ ಮೇಲೆ ಬ್ರೇಕ್ ಹಾಕಲಾಗಿತ್ತು. ಆದರೆ ಈಗ ಕಾಲ ಬದಲಾಗಿದೆ. ಭಾರತದ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಬಾರ್ಕ್ನಂತಹ ಸಂಸ್ಥೆಗಳು ಈ ಸವಾಲನ್ನ ನಿವಾರಿಸುವುದಕ್ಕಾಗಿ ಒಂದು ದಾರಿಯನ್ನ ಕಂಡುಕೊಂಡಿವೆ. ನಮ್ಮ ವಿಜ್ಞಾನಿಗಳು ಒಂದು ಸಣ್ಣ ನ್ಯೂಕ್ಲಿಯರ್ ರಿಯಾಕ್ಟರ್ನ ವಿನ್ಯಾಸವನ್ನು ಕೂಡ ಸಿದ್ಧಪಡಿಸುತ್ತಿದ್ದಾರೆ ಹಾಗೂ ಅದು ಕೇವಲ 200 ಗ್ರಾಂ ಥೋರಿಯಂನಿಂದ 14 ವರ್ಷಗಳವರೆಗೆ ನಿರಂತರವಾಗಿ ವಿದ್ಯುತ್ತನ್ನ ಉತ್ಪಾದಿಸಬಹುದು. ಗೆಳೆಯರೆ, ಇದರಿಂದ ನೀವೇ ಯೋಚನೆ ಮಾಡಿ ನೋಡಿ, ಕೇವಲ 200 ಗ್ರಾಂ ಥೋರಿಯಂ ಮತ್ತು ನಮಗೆ 14 ವರ್ಷಗಳ ವಿದ್ಯುತ್ ಸಿಗಲಿದೆ. ಹಾಗೂ ಈಗ ಇದೇ ಕ್ರಾಂತಿ ಪ್ರಪಂಚದ ಇಂಧನ ನಕ್ಷೆಯನ್ನ ಬದಲಾಯಿಸಲಿದೆ. ಇವತ್ತಿಗೆ ಲಕ್ಷಾಂತರ ಟನ್ ಕಲ್ಲಿದ್ದಲು ಮತ್ತು ಕೋಟಿಗಟ್ಟಲೆ ಬ್ಯಾರೆಲ್ ತೈಲವನ್ನು ಸುಡಬೇಕಾದ ಜಾಗದಲ್ಲಿ ಭವಿಷ್ಯದಲ್ಲಿ ಒಂದು ಹಿಡಿಯಷ್ಟು ಥೋರಿಯಂನಿಂದ ಇಡೀ ಮಹಾನಗರ ಬೆಳಗಲಿದೆ. ಹಾಗೂ ಈ ಭವಿಷ್ಯದ ಕೀಲಿ ನಮ್ಮ ಭಾರತದ ಹತ್ತಿರ ಇದೆ. ಅದು ಹೇಗೆ ಹೆಂಗಂದ್ರೆ ಗೆಳೆಯರೆ, ನಮ್ಮ ಹತ್ತಿರ ಅತಿ ಹೆಚ್ಚು ಥೋರಿಯಂನ ಭಂಡಾರವಿದೆ. ಭಾರತದ ನೆರೆಯ ದೇಶಗಳಾದ ಚೀನಾ ಮತ್ತು ಪಾಕಿಸ್ತಾನದ ಬಳಿ ಥೋರಿಯಂ ಭಂಡಾರಗಳು ಕೇವಲ ಹೆಸರಿಗೆ ಮಾತ್ರ.
ಅವರು ಇಂಧನಕ್ಕಾಗಿ ಜಗತ್ತಿನಲ್ಲಿ ಅಲೆದಾಡುವಾಗ ಭಾರತ ತನ್ನ ನೆಲದಿಂದ ಹೊರಬಂದ ಈ ಅಮೂಲ್ಯ ನಿಧಿಯಿಂದ ತನ್ನ ಪ್ರಗತಿಯ ಕಥೆಯನ್ನ ಬರೆಯಲಿದೆ. ಇದು ಕೇವಲ ಇಂಧನ ಸ್ವಾತಂತ್ರ್ಯವಲ್ಲ, ಬದಲಾಗಿ ಒಂದು ಸ್ಟ್ರಾಟಜಿಕ್ ಅಡ್ವಾಂಟೇಜ್. ಇದು ಭಾರತವನ್ನು ವಿಶ್ವದ ಮಹಾಶಕ್ತಿಗಳ ಮೊದಲ ಸಾಲಿನಲ್ಲಿ ನಿಲ್ಲಿಸಲಿದೆ. ಸೊ ಈಗ ನಾನು ನಿಮಗೆ ಭಾರತದ ಈ ಗೇಮ್ ಪ್ಲಾನ್ ಹೇಗಿರಲಿದೆ ಅನ್ನೋದ್ರ ಬಗ್ಗೆ ಹೇಳೋದಾದ್ರೆ, ಈ ರಹಸ್ಯದ ಮೂಲ ಡಾಕ್ಟರ್ ಹೋಮಿ ಜಹಾಂಗೀರ್ ಬಾಬಾ ಅವರ ದಾರ್ಶನಿಕ ದೃಷ್ಟಿಯಲ್ಲಿದೆ. ಅವರು ದಶಕಗಳ ಹಿಂದೆ ಭಾರತಕ್ಕಾಗಿ 3 ಹಂತದ ಪರಮಾಣು ಕಾರ್ಯಕ್ರಮವನ್ನ ಸಿದ್ಧಪಡಿಸಿದ್ರು. ಇದರ ಅಂತಿಮ ಗುರಿ ಥೋರಿಯಂ ಅನ್ನು ಬಳಸಿಕೊಂಡು ಭಾರತವನ್ನ ಇಂಧನದಲ್ಲಿ ಸ್ವಾವಲಂಬಿಯನ್ನಾಗಿ ಮಾಡುವುದಾಗಿತ್ತು. ಇವತ್ತಿಗೆ ಅಮೆರಿಕಾದ ಯಶಸ್ಸು ಮತ್ತು ಭಾರತದ ಸ್ವಂತ ಸಂಶೋಧನೆಯು ನಮ್ಮನ್ನು ಆ ಮೂರನೇ ಮತ್ತು ಅಂತಿಮ ಹಂತಕ್ಕೆ ಬಹಳ ಹತ್ತಿರ ತಂದಿದೆ. ಅಲ್ಲಿ ಭಾರತದ ಮಾಸ್ಟರ್ ಪ್ಲಾನ್ ಸಂಪೂರ್ಣ ಯಶಸ್ವಿಯಾಗಲಿದೆ. ಭಾರತವು ಸಣ್ಣ ರಿಯಾಕ್ಟರ್ಗಳ ಜಾಲವನ್ನ ನಿರ್ಮಿಸಲಿದೆ. ಮೊದಲಿಗೆ ಸಣ್ಣ ರಿಯಾಕ್ಟರ್ಗಳನ್ನು ತಯಾರಿಸುತ್ತದೆ, ನಂತರ ಥೋರಿಯಂ ಆಧಾರಿತ SMRS ಜಾಲವನ್ನ ಸ್ಥಾಪಿಸುತ್ತದೆ. ಅವುಗಳನ್ನು ಯಾವುದೇ ಪ್ರದೇಶದಲ್ಲಿ ಅಥವಾ ಕೈಗಾರಿಕಾ ವಲಯದಲ್ಲಿ ಸುಲಭವಾಗಿ ಅಳವಡಿಸಬಹುದು. ಇವುಗಳು ಬಹಳ ಸುರಕ್ಷಿತನೂ ಆಗಿರ್ತವೆ, ಕಡಿಮೆ ತ್ಯಾಜ್ಯವನ್ನು ಉತ್ಪಾದಿಸುತ್ತವೆ ಮತ್ತು ಪರಮಾಣು ತ್ಯಾಜ್ಯದ ಹೊರೆಯಿಂದ ಭಾರತವನ್ನ ರಕ್ಷಿಸುತ್ತವೆ. ಹಾಗೂ ಇದರ ನಂತರನೇ ಭಾರತದ ಅತಿ ದೊಡ್ಡ ಆಟ ಆರಂಭವಾಗಲಿದೆ, ಅದು ಥೋರಿಯಂ ರಾಜತಾಂತ್ರಿಕತೆ. ಇಂದು ರಷ್ಯಾ ಮತ್ತು ಗಲ್ಫ್ ದೇಶಗಳು ತೈಲ ಮತ್ತು ಗ್ಯಾಸ್ ರಾಜತಾಂತ್ರಿಕತೆಯಿಂದ ಜಾಗತಿಕ ರಾಜಕೀಯದ ಮೇಲೆ ಪ್ರಭಾವ ಬೀರ್ತಾ ಇವೆ. ಭವಿಷ್ಯದಲ್ಲಿ ಭಾರತ ತನ್ನ ಥೋರಿಯಂ ರಾಜತಾಂತ್ರಿಕತೆಯಿಂದ ಇಡೀ ಪ್ರಪಂಚವನ್ನ ಪ್ರಭಾವಿಸಲಿದೆ. ಭಾರತ ತನ್ನ ಮಿತ್ರ ರಾಷ್ಟ್ರಗಳಿಗೆ ಈ ತಂತ್ರಜ್ಞಾನ ಮತ್ತು ಇಂಧನವನ್ನು ಕೂಡ ಕೊಡ್ತದೆ. ಏಷ್ಯಾದಿಂದ ಆಫ್ರಿಕಾ ಮತ್ತು ಯುರೋಪ್ನವರೆಗಿನ ಅನೇಕ ದೇಶಗಳು ನವದೆಹಲಿಯ ಕಡೆ ನೋಡುವಾಗ ಜಾಗತಿಕ ವೇದಿಕೆಯಲ್ಲಿ ಭಾರತದ ಗೌರವ ಉತ್ತುಂಗಕ್ಕೇರಲಿದೆ. ಇಂದು ಪರಮಾಣು ರಿಯಾಕ್ಟರ್ಗಳನ್ನು ಮಾರಾಟ ಮಾಡಿ ತನ್ನ ಪ್ರಭಾವವನ್ನು ಹೆಚ್ಚಿಸುತ್ತಿರುವ ಚೀನಾ ಭಾರತ ಈ ಯಶಸ್ಸನ್ನು ಸಾಧಿಸಿದರೆ ಭಾರತಕ್ಕಿಂತ ಬಹಳ ಹಿಂದೆ ಉಳಿಯಲಿದೆ. ಪಾಕಿಸ್ತಾನಕ್ಕೆ ಈ ವಿಷಯಗಳು ಕಲ್ಪನೆಗೂ ಮೀರಿದ ಸಂಗತಿಗಳು, ಯಾಕಂದ್ರೆ ಅದು ಈಗಾಗಲೇ ಇಂಧನ ಬಿಕ್ಕಟ್ಟಿನಲ್ಲಿ ಮುಳುಗಿದೆ. ಹಾಗಾಗಿ ಗೆಳೆಯರೇ, ಇದು ಕೇವಲ ವಿದ್ಯುತ್ನ ಕಥೆಯಲ್ಲ, ಬದಲಾಗಿ ಜಿಯೋ ಪಾಲಿಟಿಕ್ಸ್ನ ಹೊಸ ಅಧ್ಯಾಯ. ಇದರ ಲೇಖನಿ ಭಾರತದ ಕೈಯಲ್ಲಿರ್ತದೆ. ಭಾರತದ ಈ ಅಡಗಿದ ಶಕ್ತಿ ಇಡೀ ಪ್ರಪಂಚವನ್ನ ಆಶ್ಚರ್ಯಗೊಳಿಸಲಿದೆ. ಈ ಥೋರಿಯಂ ಇಂಧನ ತಂತ್ರಜ್ಞಾನದಲ್ಲಿ ಮೊನೋಪೊಲಿ ಹೊಂದಿದ್ದ ವಿಶ್ವದ ಮೊದಲ ರಾಷ್ಟ್ರವಾಗುವ ಅಂಚಿನಲ್ಲಿ ಭಾರತ ನಿಂತಿದೆ. ಅದಕ್ಕಾಗಿಯೇ ಬಹಳಷ್ಟು ಜನರು ಸಾಮಾಜಿಕ ಮಾಧ್ಯಮದಲ್ಲಿ ಭಾರತ ಇಂಧನ ಗುಲಾಮಗಿರಿಯಿಂದ ಶಾಶ್ವತವಾಗಿ ಮುಕ್ತವಾಗಲಿದೆ ಅಂತ ಹೇಳ್ತಾ ಇದ್ದಾರೆ. ಗೆಳೆಯರೇ, ನಮ್ಮ ಹತ್ತಿರ ಎಷ್ಟು ಪ್ರಮಾಣದ ಥೋರಿಯಂ ಇದೆ ಅಂದ್ರೆ ನಾವು 400ರಿಂದ 500 ವರ್ಷಗಳವರೆಗೆ ನಮ್ಮ ಇಂಧನ ಅಗತ್ಯಗಳನ್ನ ನಾವೇ ಪೂರೈಸಿಕೊಳ್ಳಬಹುದು. ಅಂದ್ರೆ ತೈಲ ಬೆಲೆಗಳ ಏರಿಳಿತ, ಗಲ್ಫ್ನಲ್ಲಿ ಯುದ್ಧ ಅಥವಾ ಯಾವುದೇ ಜಾಗತಿಕ ಒತ್ತಡ ಭಾರತದ ಪ್ರಗತಿಯನ್ನು ತಡೆಯುವುದಕ್ಕೆ ಸಾಧ್ಯವಿಲ್ಲ. ಇದಷ್ಟೇ ಅಲ್ಲ ಗೆಳೆಯರೇ, ಈ ತಂತ್ರಜ್ಞಾನದಿಂದ ಭಾರತವು ಹೊಸ ತಂತ್ರಜ್ಞಾನದ ಹಕ್ಕುದಾರನೂ ಆಗಲಿದೆ. ಅದು ಹೇಗೆ? ಇದುವರೆಗೂ ಪರಮಾಣು ತಂತ್ರಜ್ಞಾನಕ್ಕಾಗಿ ಇಡೀ ಜಗತ್ತು ಅಮೆರಿಕ, ಫ್ರಾನ್ಸ್ ಅಥವಾ ರಷ್ಯಾದ ಕಡೆಗೆ ನೋಡ್ತಾ ಇತ್ತು. ಆದರೆ ಥೋರಿಯಂ ರಿಯಾಕ್ಟರ್ಗಳಲ್ಲಿ ಪರಿಣಿತಿ ಪಡೆದ ತಕ್ಷಣ ಭಾರತ ಈ ಕ್ಷೇತ್ರದಲ್ಲಿ ನಿರ್ವಿವಾದ ರಾಜನಾಗಲಿದೆ. ಜಗತ್ತು ಭಾರತದ ಬಾಗಿಲು ತಟ್ಟುತ್ತದೆ ಮತ್ತು ಇದರಿಂದ ನಮಗೆ ಅಪಾರ ಆರ್ಥಿಕ ಲಾಭವೂ ಕೂಡ ಸಿಗಲಿದೆ. ಭಾರತ ಕೇವಲ ಸೇವಾ ಆರ್ಥಿಕತೆಯ ರಾಷ್ಟ್ರವಾಗಿ ಉಳಿಯುವುದಿಲ್ಲ, ಬದಲಾಗಿ ಒಂದು ಡೀಪ್ ಟೆಕ್ ಮತ್ತು ಮ್ಯಾನುಫ್ಯಾಕ್ಚರಿಂಗ್ ಸೂಪರ್ ಪವರ್ ಆಗಿ ಹೊರಹೊಮ್ಮಲಿದೆ. ಹಾಗೂ ಅತಿ ದೊಡ್ಡ ವಿಷಯ ಏನಂದ್ರೆ, ಈ ತಂತ್ರಜ್ಞಾನ ಭೂಮಿಗೆ ಒಂದು ಸಂಜೀವಿನಿಯಂತೆ ಸಾಬೀತಾಗಲಿದೆ. ಇಡೀ ಜಗತ್ತು ಹವಾಮಾನ ಬದಲಾವಣೆ ಮತ್ತು ಗ್ಲೋಬಲ್ ವಾರ್ಮಿಂಗ್ನಿಂದ ಹೋರಾಡುತ್ತಿರುವಾಗ ಭಾರತ ಥೋರಿಯಂ ಅನ್ನ ಒಂದು ಸ್ವಚ್ಛ, ಸುರಕ್ಷಿತ ಮತ್ತು ಶಾಶ್ವತ ಇಂಧನ ಪರಿಹಾರವಾಗಿ ಪ್ರಸ್ತುತಪಡಿಸುತ್ತದೆ. ಇದರಿಂದ ಭಾರತ ಕೇವಲ ಒಂದು ಮಹಾಶಕ್ತಿಯಷ್ಟೇ ಅಲ್ಲದೆ ಒಂದು ಜವಾಬ್ದಾರಿಯುತ ಮಹಾಶಕ್ತಿಯಾಗಿ ಹೊರಹೊಮ್ಮಲಿದೆ. ಸೊ ಗೆಳೆಯರೆ, ಕೊನೆಯದಾಗಿ ನಿಮ್ಗೊಂದು ಪ್ರಶ್ನೆ, ಈ ಥೋರಿಯಂ ಭಾರತವನ್ನು ಜಗತ್ತಿನ ಮುಂದಿನ ಇಂಧನ ಸೂಪರ್ ಪವರ್ ಆಗಿ ಪರಿವರ್ತಿಸಬಹುದೇ? ಭಾರತ ಇದರ ಲಾಭ ಪಡೆಯೋದಕ್ಕೆ ಸಾಧ್ಯವಾಗ್ತದೆ? ನಿಮ್ಗೆ ಏನ್ ಅನಿಸ್ತದೆ ಅನ್ನೋದನ್ನ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಿ. ಇಲ್ಲಿವರೆಗೆ ನೋಡಿದ್ದಕ್ಕಾಗಿ ತಮ್ಗೆಲ್ರಿಗೂ ಧನ್ಯವಾದಗಳು.